ಈ ಬಡ್ಡೆದಂಗೆ ಏನವ ಬಂದಿರೋದು ಕೇಳು. ದರ್ದ್ರ ಬಡ್ಡೆದಂಗೆ ಏನು ಆಟ ಆಡ್ತಿದ್ದಾನೆ ಇವನು? ಏನು ದರ್ದ್ರ ಬಡ್ಡೆದ್ನೇನ ಆಡ್ಬಾರ್ದು ಯಾವ ಥರನೇ ಆಡ್ಬಿಟ್ನಲ್ಲ. ಸಿಕ್ಲಿ ಬಡ್ಡೆದವನ್ನ ಕತ್ತರ್ಸಾಕ್ಬಿಡ್ತೀನಿ, ಹುಟ್ಟೆಲ್ಲ ಅಂದ್ಬಿಡ್ತೀನಿ ನಾನು. ಅಲ್ಲಿ ಇಟ್ಟಾಕವನ.
ಅಯ್ಯೋ, ಇಷ್ಟ ಇಲ್ವೇನೋ ಬಿಡ್ಲ, ಯಾಕೆ ಬಲವಂತ ಮಾಡಿಯೇ? ಆಗ್ದಾರ ಇರ್ತಾನಂತೆ. ಅವಳಿಗೂ ಒಂದು ಗಂಡಿದ್ದೇ ಇರ್ತದೆ, ಅವನಿಗೊಂದು ಹೆಣ್ಣಿದ್ದೇ ಇರ್ತದೆ. ಇವನು ಬರೀ ಇದೇ ಯಾವ ಥರ ಕಾರ್ಕ ಬಂದ. ಅಲ್ಲ, ನನ್ನ ಮಗಂಗೆ ಇಷ್ಟ ಇಲ್ಲ ಅಂದಮೇಲೆ ಸುಮ್ಮನೆ ಇರ್ಬೇಕಾಗಿತ್ತು. ಅದಕ್ಕೆ ಹಿಂಗೆ ಇಷ್ಟೆಲ್ಲ ಅವತಾರ ಆಡ್ದ ಇವನು? ಹಾಂ, ಯಾವಳು ನೋಡ್ಕೊ ಹೋಗಿದ್ದಾನಂತೆ? ಅವಳು ಯಾವಳು ನೋಡ್ಕೊ ಹೋಗಿದ್ದಾನಂತೆ? ಓಲಿ ಹೋಗು, ಅವಳು ಯಾವಳು ಕುಟ್ಟೋಗಿದ್ದಾನು ಓಲಂತೆ. ತೆಗ್ ಬೆಂಕಿ ಕವನ. ಏ, ಅವು ಕಷ್ಟ ಸುಖ ನೋಡಿ ಬೆಳೆಸಿಲ್ಲ, ಬೆಳ್ದಂಗೆ ಮರ ಬೆಳ್ದಂಗೆ ಬೆಳ್ದವೆ. ಅವಕ್ಕೆ ಏನು ಗೊತ್ತು ಸಂಬಂಧಗಳು ಬೆಲೆ ಗೊತ್ತಾ? ನಮ್ಮ ಅಜ್ಜಿ ಏನು ಅನ್ಕೊಂಡಾಳೋ, ನಮ್ಮ ಅಪ್ಪ ಏನು ಅನ್ಕೊಂಡನೋ, ಜನಗಳು ಏನು ಅನ್ಕೊಂಡಾರೋ ಅನ್ನೋದು. ಯಾವ್ದಾರ ಒಂದು ದಿಗ್ಲಿದ್ದೀರ ನಿಂಗೆ ಹೋಯ್ತಿದ್ನಾ? ಏನು ಗೊತ್ತಾಗಕ್ಕಿಲ್ವ ಅವನಿಗೆ ತಾನೇ? ಆಯಿತು, ಅದೇ ನಮ್ಮ ಆಕಾಶಕ್ಕೆ ಬುದ್ಧಿನೇ ಇಲ್ಲ ಕಥ ಹಾಕಿ. ಪೂಜನ ಮದುವೆ ಮಾಡ್ಕೊಂಡು ನೆಮ್ಮದಿಯಾಗಿರಕ್ಕಾಯ್ತಿತ್ತಿಲ್ವಾ? ಬೇಡ ಹಾಕಿ ಹಾಕದೆಯಾ ಅದೆಲ್ಲ. ಅದು ಯಾವಳನ್ನಾರು ಕಟ್ಕೊಳ್ಳಿ. ಯಾಕೆ ಆ ಹೆಣ್ಗೇನು ಗಂಡೋರು ಬರಕ್ಕಿಲ್ವಾ? ಎಷ್ಟು ಜನ ಬಂದರು ಗಣ್ಣವರು. ಏನೋ ನಮ್ಮ ಬಲವಂತಕ್ಕೆ ಅವ್ರು ಒಪ್ಕೊಂಡ್ ಮದುವೆ ಮಾಡಿದ್ರೆ ಇವತ್ತು ಈ ಕೆಲಸ ಮಾಡಿದ್ರೆ ಸರಿಯಾ? ಒಂದನೇ ದಿವಸನೂ ಫೋನಲ್ಲಿ ಮಾತಾಡೋನೆ, ಚೆನ್ನಾಗಿ ಬರ್ತೀನಿ ಅಂತಾನೆ ಅಂದವನೆ. ಇವನು ಈ ಬುದ್ಧಿ ಕಲಿತಾನೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಯಾವ ಸುದ್ದಿ ಬೇಡ ಬಿಟ್ಟಾಕಿ. ಇನ್ನು ಅವ್ನು ಮಾತಾಡಿ ಏನು ಬರ್ತಿತ್ತು? ಅದು ಯಾವಾಗ ಅದೇನು ಓದ್ಕೊ ಬರಕ್ಕೆ ಹೋಗಿದ್ದಾನಂದ್ರೆ ಓದ್ಕೊಳ್ಳೋದು ಯಾವಾಗಾರು ಬರಲಿ, ಯಾವಳನ್ನಾರು ಕಟ್ಕೊಳ್ಳಿ. ತಲೆಗೆಡ್ಸ್ಕೊಬಿಡಿ, ಸುಮ್ಮನಿರಿ ನೀವು.
ಅಲ್ಲಕ ನಾವು ಭಾವ ಏನನ್ನಕ್ಕಿಲ್ವ? ಮುದ್ಲಕ್ಷ್ಮಿಗೆ ಎಷ್ಟು ಬೇಜಾರಾಕಿಲ್ವವ? ಈ ಬಡ್ಡೆದನ್ ಜ್ಞಾನ ಬೇಡವ ಇವನಿಗೆ? ಒಬ್ಬ ಬಡ್ಡೆದನ್ಗೆ. ಅಲ್ಲ, ಈ ಕೆಲಸ ಮಾಡೋನು ಇವನು ಮೊದಲೇ ಬೇಡ ಅನ್ಬೇಕಾಗಿತ್ತು. ಬಲವಂತ ಮಾಡ್ತಿದ್ರೆ ಇವನ್ನ ಕಾಲ್ ಕಟ್ಟಕ್ಕೆ ಹೋಗಿದ್ರು. ಮಾಡ್ಕೊಳ್ಳೇಬೇಕು ಕಣಪ್ಪ ನೀನು ಅಂತ. ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ಅಲ್ಲ, ಯಾವ್ಯಾವ ಥರದಲ್ಲಿ ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತ ನೋಡು, ಯಾವ ಥರ ಬುದ್ಧಿ ಕಲ್ತಾವನೆ ಅಂದ್ಬಿಟ್ಟು. ತಂಗಿ ಮಗಳ ಅವ್ನ ಆಟದ ಮೇಲೆ ಇಲ್ಲೇ ತಂದ್ಬಿಟ್ಟು ನಾನು ಸ್ವಂತ ಖರ್ಚು ಹಾಕ್ಬಿಟ್ಟು ಮಾಡ್ತೀನಿ ಕಣವ. ಜೋರಾಗಿ ಮಾಡ್ತೀನಿ ಮದುವೆಯ. ಆ ಬಡ್ಡೆ ಇದನ್ಗೆ 1 ರೂಪಾಯಿ ಕೊಡಕ್ಕಿಲ್ಲ ನಾನು. ಬರಿತೀನಿ ನಾನು ನನ್ನ ಸೊಸೆಗೆ ಆಸ್ತಿ ಪಾಸ್ತಿ ನನಗೆ.
ಅಯ್ಯೋ, ಏನೋ ಅವ್ರಿಗೆ ಇಲ್ದಾನೆ ಇದ್ದದ? ನಾವ್ಯಾಕೆ ಆಸೆ ಮಾಡ್ದು? ಅವ್ರ ತವಿರೋ 10-15 ಎಕರೆ ಆಸ್ತಿ ಕಂಡವ್ರ ಪಾಲ ಆಯ್ತದಲ್ಲ, ನಮ್ಮವ್ರು ತಿನ್ಲಿ ಅಂತಲ್ವಲ್ಲ ಆಸೆ ಮಾಡಿದ್ದು. ಇವನು ಯಾಕೆ ಹಿಂಗೆ ಕಲ್ತಿದ್ದಾನು? ಯಾಕೆ ಹಿಂಗೆ ಕಲ್ತಿದ್ದಾನು? ಇವನು ಆಡ್ಬಾರ್ದು ಅವತಾರ ಆಡ್ಕೊಂಡು ಕಲಿಬಾರ್ದು ಕಲ್ತವನೆ. ಇನ್ನು ನೀನು ಒಪ್ಕೊಂಡ್ರುವೆ ಮಗ, ನೀನೇ ಮಾಡೋದ ಅನ್ಕೊಂಡ್ರುವೆ ಅವ್ನು ಬಂದ್ರು ನಾನು ಒಪ್ಪಕ್ಕಿಲ್ಲ ಕಲ. ಇನ್ನಂತುವೆ ನಾವು ನೋಡಿ ನೋಡಿ ಸಾಕಾಗದೆ ಅವ್ನ ಅವತಾರ ಕೂಡ. ಇನ್ನಂತೂ ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ ನಾನು. ಅಯ್ಯೋ ಬೇಡ ಹಾಕ್ರತೆ, ಇಷ್ಟೆಲ್ಲ ಆದ್ಮೇಲಿಂದ ಅದೇನು ಚಂದ್ವಾ? ಪೂಜನ ನಾವೇ ಮದುವೆ ಮಾಡೋಕ್ಕಾಯ್ತದಂತೆ. ಎಲ್ಲ ಅಚ್ಚುಕಟ್ಟಾಗಿರತಕ್ಕ ನೋಡಿ. ಈ ನನ್ನ ಮಗ ಅವನು ಉದ್ಧಾರ ಬುದ್ಧಿ ಕಲ್ತಿಲ್ಲಕಂತೆ ಅವನು. ಬುಡಿ, ಸುಮ್ಮನೆ ಯಾಕೆ ಮಾತಾಡಬೇಕು? ಅಲ್ಲ, ನನ್ನ ಹಳ್ಳಿ ಮೈಯ ಎಷ್ಟು ಬೇಜಾರು ಮಾಡ್ಕೊಂಡಿದ್ದೋ ಏನೋ. ಅಷ್ಟು ಆಸೆಯಿಂದ ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು, ಎಷ್ಟು ಖುಷಿಯಿಂದ ಮದುವೆ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಎಲ್ಲ ಇದು ಮಾಡೋದು ಗೊತ್ತಾ? ಈ ನನ್ನ ಮಗ ಯಾವಾಗ ಎಂಗೇಜ್ಮೆಂಟ್ ಬೇಡ ಅಂತ ಅಂದ, ನ್ಯಾರವಾಗಿ ಮದುವೆನೇ ಆಯ್ತದೆ, ಎಂಗೇಜ್ಮೆಂಟ್ ಬೇಡ ಅಂತ ಅಂದ, ಆವತ್ತೇ ನಾನು ಅರ್ಥಕೋಬೇಕಾಗಿತ್ತು. ಈ ನನ್ನ ಮಗ ಯಾವುದೋ ಒಂದು ಅವತಾರ ತೆಗ್ದವನೇ ಅಂದ್ಬಿಟ್ಟು ಇವ್ನು ಇಂಥ ಕಿತ್ತೋದು ನನ್ನ ಮಗ ಅನ್ನೋದು ನಮ್ಗೆ ಗೊತ್ತಿತ್ತಿಲ್ಲ ಕಣವ, ಇಂಥ ಲೋಪರ್ ನನ್ನ ಮಗ ಅನ್ನೋದು. ಸರಿ ನಡೀರಿ, ಹೋಗಿ ಕರ್ಕೊಬರಕಾಯ್ತದೆ.
ಸರಿ ಬಾ ಬಾ, ಹೋಗಿ ಕರ್ಕೊಬರದ. ಬಡ್ಡೇದ ಭಾಳ ಅವತಾರ ಆಡ್ತಾನ ಅವನು. ಅವ್ನಿಗೆ ಹೆಂಗೆ ಬುದ್ಧಿ ಕಲ್ಸ್ಬೇಕು ಅಂತ ಗೊತ್ತು, ಬಾ ಕಲ್ಸಕ್ಕಾಯ್ತದೆ. ಬಡ್ಡಿ ನೀನ ನಡ್ಲೆ ಹೋಗಿ ಕರ್ಕೊಬರದ. ನಡಿ ಬೇಡ, ಇಲ್ಲೇ ಕುಂಡು ಇಲ್ಲೇ ಇರ್ಸ್ಕೊಂಡ ಆಟದ ಮೇಲೆ ನಾನೇ ಖರ್ಚು ಹಾಕ್ಬಿಟ್ಟು ಅದು ಎಷ್ಟೇ ಆಗಲಿ ಖರ್ಚು, ಅದ್ದೂರಿಯಾಗಿ ಮದುವೆ ಮಾಡ್ತೀನಿ ನಾನು. ಅವ್ನು ಆ ಬಡ್ಡೆದ ಬಂದರು ಕಾಲು ಕಟ್ಟಿದ್ರು ಅವ್ನು ಮದುವೆ ಮಾಡಕ್ಕಿಲ್ಲ ನಾನು ಇನ್ನು. ಅವನು ಉಸ್ರು ಬಡಿ ಬಡಿಯದ ಗಳ್ಗೊಂತರ ಜ್ಞಾನ ಒಂದು. ಆ ಬಡ್ಡೆದ ಮದುವೆ ಮಾಡ್ಬಿಟ್ಟು ನಾಳೆಗೆ ನಾವೇ ಕಣ್ಣಲ್ಲಿ ನೋಡ್ಬೇಕಾಯ್ತದೆ. ನನ್ನ ತಂಗಿ ಮಗಳನ್ನ ಹೆಂಗೆ ಮಾಡಬೇಕು ಅನ್ನೋದು ನನಗೆ ಗೊತ್ತು, ನಾನು ಮಾಡ್ತೀನಿ ಮದುವೆಯ. ನಡ್ಲೆ ಕರ್ಕೊಬರದ ಹೋಗ್ಬಿಟ್ಟು ನಡಿ. ಅಲ್ಲಿ ಎಷ್ಟು ಹೊತ್ಕೊಂಡು ಕೂತಿದ್ದಾಳೆ ಮುದ್ಲಕ್ಷ್ಮಿ ಪಾಪ.
ಏನು ಜ್ಞಾನ ಬೇಡ ಈ ಬಡ್ಡಿದಂಗೆ ಅವ್ನಿಗೆ. ಇಷ್ಟ ಇಲ್ಲ ಅಂದ್ರೆ ಹೇಳ್ಬೇಕಾಗಿತ್ತು. ಗೌರ್ಮೆಂಟ್ ಕೆಲಸದವ್ರು ಬಂದಿದ್ರು, ಬೇಕಾದಂಗೆ ಬತ್ಕಾಡೋರು. ಅಚ್ಚುಕಟ್ಟಾಗಿ ಹೆಂಗೋ ಮದುವೆ ಆಗ್ಬಿಟ್ಟು ನೆಮ್ಮದಿಯಾಗಿ ಹೆಂಗೋ ಹೋಗಿ ಸೇರ್ಕೊಳ್ಳೋದು ಹೆಣ್ಣು. ಹಾಂ, ಅದನ್ನು ಅದ್ಗೆಡ್ಸ್ಬಿಟ್ಟ ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಅದ್ಗೆಡ್ಸ್ಬಿಟ್ಟು ಇವಾಗ ಈ ಥರ ನಾಟಕ ತೆಗ್ದಾನಲ್ಲ ಇವನು. ಏನು ಮಾಡಬೇಕು ಹೇಳು ಲೋಪರ್ ಬಡಿಯೋದನ್ಗೆ. ಈ ಬಡ್ಡಿಯೋದನ್ಗೆ ಹಿಂಗೆ ಹೇಳಿದ್ರೆ ಅರ್ಥ ಆಗಿಲ್ಲ ಅವ್ನಿಗೆ. ಅವ್ನಿಗೆ ಸರಿಯಾದ ಕೆಲಸ ಮಾಡ್ತೀನಿ ಸಿಗ್ಲಿ ಅವನು. ನಡಿ, ತಲೆಗೆಡ್ಸ್ಕೊಳ್ಳೋದು ಬೇಡ, ನಡಿ ಮುದ್ಲಕ್ಷ್ಮಿ ಮನೆಗೆ ಹೋಗ್ಬಿಟ್ಟು ಕರ್ಕೊಬರೋದು ಹೋಗಿ. ಇಲ್ಲೇ ಇಲ್ಲೇ ಮಾಡೋಕ್ಕಾಯ್ತದ ನಡಿ ಮದುವೆ.
ಅಯ್ಯೋ ರಪ್ಪಂತವ ಏನೂ ಇಲ್ವಾ ಬದುಕೋಬಾಳು. ಅವ್ರು ಬೇಕಾದಂಗೆ ಮಾಡ್ತಾರೆ, ಮಾಡ್ಕತ್ತಾರೆ, ಹಾಕು ಮಾಡ್ಕತ್ತಾರೆ. ನಾನೇನು ಆಸೆ ಪಟ್ಟೆ, ಈ ನನ್ನ ಮಗ ನನ್ನ ಆಸೆ ನೆರವೇರಿಸ್ನಿಲ್ಲಕಂತೆ ಬಿಡು. ಅಯ್ಯೋ ಈ ನನ್ನ ಮಗ ಯಾಕೋ ಹಿಂಗೆ ಎಡಂತ ಬುದ್ಧಿ ಕಲ್ತಿದ್ದದು. ಏನೋದೊಂದು ಐದು ಅಂತ ಅಷ್ಟು ಪ್ರೀತಿಯಿಂದ ಮುದ್ದಾಗಿ ಸಾಕಿದ್ಕೆ ಇವತ್ತು. ಅಯ್ಯೋ ಆಗ್ದಾರ ಇರ್ತಾನೆ ಹೋಗಿ.
ಆಯ್ತು ನಡಿ.
ಸರಿ ನಡೀರಿ ಹೋಗದ, ಕರ್ಕ ಬರದ ನಡೀರಿ. ಕರ್ಕ ಬಂದು ಮದುವೆ ಮಾಡಕ್ಕಾಯ್ತದೆ, ಇಲ್ಲೇ ಇರ್ಸ್ಕೊಂಡು ನಡೀರಿ, ತಲೆಗೆಡ್ಸ್ಕೊಬೇಡಿ.
ಸರಿ ಸರಿ ಬಾಯ್ ಎದ್ದಿ.
ಅಯ್ಯೋ ಅದು ಯಾಕೆ ಹೋದಾಗ ನಾನೇ ಬರಕ್ಕೆ ಯಾವ ಆಸೆ ಪಟ್ಟರು ಯಾವ ಸಣ್ಣದು ನನಗೆ ಆಯ್ಕಿಲ್ವಲ್ಲ. ಈ ಕೆಲಸ ಮಾಡಬೇಕು ಅಂತ ಕಾಯ್ಕೊಂಡು ಕೂತಿದ್ನ, ಈ ಥರ ಮಾನ ಮರ್ಯಾದೆ ಕಳಿಬೇಕು ಅಂದ್ಬಿಟ್ಟು ನೋಡಿ ಬಿಕ್ಕೆಮ್ಮ, ನೋಡಿ ಯಾವ ಕೆಲಸ ಮಾಡ್ದ ಅಂತ. ಅಯ್ಯೋ ಸುಮ್ಮನಿರಿ ಬಿಕ್ಕೆಮ್ಮ, ಸುಮ್ಕಿರಿ ಹೇಳ್ಬೇಡಿ, ಯಾಕತ್ತೀರಿ ನೋಡಿ. ಯೋಚನೆ ಮಾಡಿ ಏನು ಫಲವಿಲ್ಲ. ಅವನಿಗೆ ಇಷ್ಟ ಇಲ್ವೇನೋ, ಅವ್ನು ಇಷ್ಟಪಡ್ತಕ್ಕ ಅವ್ನು ಮಾಡ್ಕೊಳ್ಳಿ ಬಿಡಿ. ಅಲ್ಲಕನ್ ಬಿಕ್ಕೆಮ್ಮ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಕರ್ಕೊಂಡು ಹೋಗ್ಬೇಕಾಯ್ತು ಬೆಂಗಳೂರಿಗೆ ಓದಿಸಕ್ಕೆ? ಇವನು ಓದಿಸ್ತೀನಿ ಅಂತ ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಇವನು ಅಂತ. ಓದೋನಲ್ದಾನೆ ಹಿಂಗೆಲ್ಲ ಅವತಾರ ಆಡಿದ್ರೆ ಹಿಂಗೆ ಚಂದ ಇವನು. ಹಾಂ ಹೋಗ್ಬಿಡಿ, ಇನ್ನೊಂದು ತಿಂಗಳು ಬತ್ತಿನ ಕರಜೆ ಆಯಿತು, ಅದೇನು ಮಾತುಕತೆ ಅದೇನು ಕೇಳ್ಕೊಳ್ಳಿ ಸಾಸು ಸಂಬಂಧ ಅಂತ ಅಂದ. ಈಗ ನೋಡಿದ್ರೆ ಅದೆಲ್ಲಿ ಹೋಗೋಣ ಎಲ್ಲಿ ಹಾಳು ಬಿದ್ದೋಗನ ಅಂತ ಗೊತ್ತಿಲ್ಲ. ಹಾಂ ಅವನು ಏನು ಓದಬೇಕಾಗಿತ್ತು? ನಾನು ಅಷ್ಟು ಗಿಳಿಗಳಂಗೆ ಹೇಳಿನಿ, ಲೋ ಮಗ ಈಗ ಎಕ್ಸಾಮ್ ಗಿಕ್ಸಾಮ್ ಎಲ್ಲ ಬರ್ದಿಟ್ಟು ಬಂದ್ಬಿಡಿ, ಈಗ ಮದುವೆ ಆದ್ಮೇಲೆ ಬೇಕಾದ್ರೆ ಎಷ್ಟನಾರು ಓದಿ, ಅಲ್ಲೇ ಮನೆ ಮಾಡಿಸ್ಕೊಟ್ಟವು ಬೆಂಗಳೂರಲ್ಲಿ. ಹೋಗ್ಬಿಟ್ಟು ಅಲ್ಲೇ ಇತ್ಕೊಂಡು ಕಾಲೇಜ್ಗೆ ಕಾಲೇಜ್ಗೆ ಅವಳು ಹೋಯ್ತಾಳೆ, ನೀನು ಓದು ಓದಿ ಅಚ್ಚುಕಟ್ಟಾಗಿ, ನಾನು ಬೇಡ ಅನ್ನಕ್ಕಿಲ್ಲ, ಮದುವೆ ಒಂದು ಮಾಡ್ಕೊಬಿಡಿ, ನೋಡ್ದವ್ರಿಗೆ ಚೆನ್ನಾಗಿ ಕಾಣಕ್ಕಿಲ್ಲ, ನೀನು ಅವಳು ಅಲ್ಲಿದ್ದಾಗ ಜನಗಳು ತಪ್ಪಾಗಿ ತಿಳ್ಕೊತಾರೆ, ತಪ್ಪಾಗಿ ಅರ್ಥೈಸ್ಕೊತಾರೆ ಅಂದ್ಬಿಟ್ಟು ಅಷ್ಟು ಬಗೆಯಿಂದ ಹೇಳಿದ್ರು ಇವರು. ಇವನು ಈ ಥರ ಬುದ್ಧಿ ಕಲ್ತ್ಬಿಟ್ನಲ್ಲ ಇವನು. ಅಲ್ಲ ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದಾನು? ನನ್ನ ಮಗಳು ಕಣ್ಣೀರು ಹಾಕೋರು ಒಳ್ಳೇದದ ಒಳ್ಳೇದದ ಹೇಳಿ. ಅಲ್ಲ ಅಂಥ ಶ್ರೀಮಂತರಿಗೆ ಬಂದಿದ್ರು ಬೆಂಗಳೂರಿಂದವೇ. ಪೊಲೀಸು ಹುಡುಗ ಪೊಲೀಸ್ ಕೆಲಸದಲ್ಲಿತ್ತು, 2 ಅಪ್ಟೆಲ್ 3 ಅಪ್ಟೆಲ್ ಮನೆ, 10 ಎಕರೆ ಆಸ್ತಿ ಎಲ್ಲ ಬೇಕಾದಂಗಿತ್ತು. ಎಲ್ಲ ನಾವೆಲ್ಲ ಇದ್ರುವೆ. ಅಯ್ಯೋ ಬಿಡು, ನಾನು ಹೋಗಿ ಏನು ಕೇಳಿದ್ನಲ್ಲ ಅಂದ್ಬಿಟ್ಟು ಸೋಮಪ್ಪ ಒಪ್ಕೊಂಡು ಆಯ್ತು ಬಿಡ್ರತೆ ಮಾಡ್ತೀನಿ ಅಂತಲ್ಲ. ಇವತ್ತು ಅವ ಹಿಂಗೆ ಹೆಂಗೆ ಮಗ ತೋರ್ಸನ್ ನಾನು? ಅವಯ್ಯ ಏನನ್ನಕ್ಕಿಲ್ಲ, ಈ ಬಾವುಟಕ್ಕೆ ಯಾಕೆ ಕೇಳಕ್ಕೆ ಬಂದಿದ್ರೆ ಏನಕ್ಕಿಲ್ವಾ? ಏನಾರು ಅಂದಾಗ ನನಗೆ ಇದ್ರು ಒಂದೇ ಸತ್ರು ಒಂದೇ ಕಂಬಿಕ್ತೇಮ. ಈ ನನ್ನ ಮಗ ಇವನು ಹೋಗಿ ಕೇಳೋಗಿ ಕೇಳೋಗಿ ಆದ್ರೆ ಅವಳನ್ನ ಆಯ್ತೀನಿ ಆಗ್ನಿಲ್ಲ ಅಂದ್ರೆ ಅವಳನ್ನ ಆಯ್ಕಿಲ್ಲ ನಾನು ಅಂತ ಅಂತ ಬೊಗಳ್ದವ್ ಇವನು. ಈಗ ಯಾಕೆ ಏನಾಯ್ತು ಈಗ ಈಗೇನಾಯ್ತು ಅಂತ ಲೋಪ ನನ್ನ ಮಗನೇನ ಇವನು ಉದ್ಧಾರ ಆಯ್ಕಿಲ್ಲ, ಇವನು ಹಾಳು ಬಿದ್ದೋಗೋ ಕೆಲಸವೇ ಇವನು, ಉದ್ಧಾರ ಆಗೋ ಕೆಲಸ ಅಲ್ಲ. ನನ್ನ ಮಗನ ಹೊಟ್ಟೆ ಹುಟ್ಟಿ ಭಾಳ ಕೊಡ್ಬಾರ್ದು ಕಿರ್ಕುಳ ಕೊಡ್ತಾನೆ, ಮಕ್ಳಿಲ್ವಲ್ಲ ಮಕ್ಳಿಲ್ವಲ್ಲ ಅನ್ಕೊಂಡು ನಾನು ಸ್ವಾಸ್ಗೆ ಕಿರ್ಕುಳ ಕೊಟ್ಟು ಹುಟ್ಟಿರೋ ಮಗ ಅಲ್ವ ಇವನು. ಅದಕ್ಕೀಗ ನಮಗೆ ಕಿರ್ಕುಳ ಕೊಡೋಕೆ ನಿಂತವನೇ ಇವನು. ಬಾಯಲ್ಲಿ ಮುನ್ನಾಕ ಇವನ ಉದ್ಧಾರ ಹಾಕಿಲ್ಲ ಕಂದ್ಬಿಡಿ ಅವನು. ನಾನು ಏನೋ ಅನ್ಕೊಂಡಿದ್ದೆ ಇವನ್ನ, ಉದ್ಧಾರ ಹಾಕಿಲ್ಲ ಇವನು. ಪ್ರೀತಿಯಮ್ಮ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಅವನಿಗೆ ಮದುವೆ ಆಗಕ್ಕೆ ಇಷ್ಟ ಇಲ್ವೇನೋ, ಯಾಕೆ ಬಲವಂತ ಮಾಡಿರಿ? ಅವ್ನು ಇಷ್ಟಪಟ್ಟವನು ಆಗ್ಲಿ ಬಿಡಿ, ಹೆಣ್ಗೂ ಒಂದು ಗಂಡು ಇರ್ತದೆ, ಅವನಿಗೊಂದು ಹೆಣ್ಣಿರ್ತದೆ, ಎಲ್ಲಾರು ಆಲಿ ಬಿಡಿ, ಇನ್ನೇನು ಮಾಡೋಕ್ಕಾಯ್ತದೆ?
ಇವು ಆಲಿ ಇವಳ ಪಾಡಿಗೆ ಇವಳು ಮದುವೆ ಆಲಿ, ಅವ್ನ ಪಾಡ್ಗೆ ಅವ್ನು ಯಾರನ್ನಾರು ಆಲಿ ಬಿಡಿ. ಹಿಂಗಂತಾರಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ. ಬಲವಂತದಿಂದ ಮದುವೆ ಮಾಡ್ಬೋದು, ಬಲವಂತದಿಂದ ಸಂಸಾರ ಮಾಡ್ಸಕ್ಕಾಗದ? ಇದು ಯಾಕೋ ಸ್ವರೂಪತ್ತೆ ಇಲ್ಲ. ಸುಮ್ಮನಿರಿ ನೀವು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಅದು ಯಾಕೆ ತಲೆಗೆಡ್ಸ್ಕೊಂಡಿರಿ? ನಾನು ಯಾವ ತಲೆನೂ ಕೆಡ್ಸ್ಕೊಳಕಿಲ್ಲ, ಏನೂ ಕೆಡ್ಸ್ಕೊಳಕಿಲ್ಲ ಬಿತ್ತೇಮ. ನಿಮ್ಮ ಕೈ ಮುಚ್ಕೊಂಡೇನು. ನನಗಂತೂ ಭಾಳ ಬೇಜಾರಾಗೋಗದೆ ಕಣ್ಬಿತ್ತೇಮ, ಭಾಳ ಅಂದ್ರೆ ಭಾಳ ಬೇಜಾರಾಗೋಗದೆ. ಥೂ, ಈ ಥರವ ಈ ಥರವ ಯಪ್ಪ ದೇವ್ರೇ ಭಗವಂತ. ನಾನು ಕಾಣೆ ಕಣವ, ನಾನು ಕಾಣೆ ಈ ಥರ ಜನಗಳ. ನಾನಂತೂ ಕಾಣೆ. ಈ ನನ್ನ ಮಗನಿಗೆ ಅದೇನು ಕೇಳಿ ಬಂದಿದ್ದದ, ಯಾಕೆ ಹಿಂಗಾಡನೋ. ಹಾಳು ಬಿದ್ದು ಹೋಗ್ಲಿ, ಇನ್ನು ಅವನ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ. ಅವನಾಗ ಅವ್ನು ಆಯ್ತೀನಿ ಅಂದ್ರೆ ನಾನಂತೂ ಯಾವುದೇ ಕಾರಣಕ್ಕೂ ಅವಕಾಶ ಮಾಡ್ಕೊಡಕ್ಕಿಲ್ಲ. ಇವ್ನು ಇವತ್ತಿನ ಗಾಡ ನಾಳೆ ದಿವಸ ಮದುವೆ ಮಾಡ್ಕೊಂಡು ನಂಗೆ ಇಷ್ಟ ಇಲ್ಲ ಅಂದರೆ ಅವೇನನ್ ಭಾಳ ಹಾಳಾಗ್ಲ. ಇಂಥ ಚೆಂಗ್ಳು ಚೆಂಗ್ಳು ಚೆಂಗ್ ಚೆಂಗ್ಳನ್ನ ಕಡ್ಕೊಂಡು ನಿಂತ್ಕೊಳ್ಳೋ ಇವಕ್ಕೆಲ್ಲ ಮದುವೆ ಬೇರೆ ಕೇಡ ಇವಕ್ಕೆ. ಅದೇ ಅವಳು ಕಟ್ಕೊಂಬಂದವ್ರು ಕಟ್ಕೊಳ್ಳಿ. ನಾನಂತೂ ನನ್ನ ಮೊಮ್ಮಗಳನ್ನ ಬಿಲ್ಕುಲ್ ನಾನು ಮಾಡ್ಸಕ್ಕಿಲ್ಲ ನನ್ನ ಮದುವೆ. ನೀವೇನಾರು ಅನ್ಕೊಳ್ಳಿ. ಬೇಡ ಬಿಡಿ ಬಿಕ್ತೆಮ್ಮ, ನೀವು ಸುಮ್ಮನಿರಿ ಬಿಕ್ತೆಮ್ಮ. ನಾನು ಅದನ್ನೇ ಹೇಳ್ತಾ ಇರೋದು. ಅವ್ನ ಪಡ್ಗ ಅವ್ನು ಇಷ್ಟಪಟ್ಟವ್ರನ್ನ ಯಾರು ಕಟ್ಕೊಳ್ಳಿ, ಇವಳನ್ನ ಯಾರು ಅಚ್ಚುಕಟ್ಟಾಗಿರೋ ತಕ್ಕ ನೋಡ್ಬಿಟ್ಟು ಮಾಡೋಗಿ. ಅವು ಯಾಕೋ ಈಗಲೇ ಒಂತೆಲ್ಲ ಮೇಲೆ ಮುಂದಕ್ಕೆ ಮದುವೆ ಮಾಡ್ಬಿಟ್ಟು ಕಣ್ಣು ಬಾಯ್ಬಿಟ್ಟಿರ ಅಷ್ಟೇ. ಇವು ಸರಿ ಬರೋಕಿಲ್ಲ. ಈ ನನ್ನ ಮಗ ಲೋಪ ನನ್ನ ಮಗನೇನ ಯಾವ ಬುದ್ಧಿ ಕಲ್ತಾನೆ ಯಪ್ಪ ದೇವ್ರೇ ಭಗವಂತ ಕಂತ ಹೋಗು. ಅಲ್ಲ, ನಮ್ಮ ಮಕ್ಳುಗಳು ನಮಗೆ ಬುದ್ಧಿ ಕಲಿಸ್ತಾವಲ್ಲ. ಎಂಥವು ಇವು? ಎಂಥ ಮಕ್ಳಿರ್ಬೇಕು ಇವ್ರನ್ನೇ ಯಾಕೆ ಆಡಿಬೇಡಿ ಬೇಡ್ಕೋಬೇಕು ಗನಂದಾರಿಗಳ. ಎಷ್ಟು ನನ್ನ ಮಗಳು ಕಣ್ಣೀರು ಹಾಕ್ತಾ ಕೂತಿದ್ದಾಳೋ, ಎಷ್ಟು ಅಯ್ಯೋ ಅಪ್ಪ ಅಂದಳೋ. ಈ ನನ್ನ ಮಗನಿಗೆ ಏನಾರು ಒಂಚೂರು ಪರಿಜ್ಞಾನ ಇದ್ದದ? ಹಾಂ, ನಮ್ಮ ಅತ್ತೆಗೆ ಏನಂದ್ ನಮ್ಮ ಮಾವ, ಅಯ್ಯೋ ನನ್ನ ಇಷ್ಟಪಟ್ಕೊಂಡು ಇವಳು ಇಲ್ಲಿ ಗಂಟ ಬಂದ್ಲು ಓದಕ್ಕೆ, ಹಂಗೆ ಹಿಂಗೆ ಅನ್ನೋದು ಒಂಚೂರಾರೆ ಅವ್ನು ಯತ್ನೆ ಮಾಡಿದ್ರೆ ಇವತ್ತು ಈ ಕೆಲಸ ಮಾಡ್ಬಿಟ್ಟು ಹೋಗಿತ್ರಿ ಮನೆಯಾಳ ಕೆಲಸ. ನನಗೆ ಕೇಳ್ದ ಮತ್ತೆ ಮದುವೆ ಫಿಕ್ಸ್ ಮಾಡುವಂತ ಯಾಕೆ ಹೇಳ್ಬೇಕಾಗಿತ್ತು ಇವನು? ಲೋಪ ನನ್ನ ಮಗ ಸಿಗ್ಬೇಕು, ಸರಿಯಾದ ಕೆಲಸ ಮಾಡ್ತೀನಿ ಅವನಿಗೆ, ನನ್ನ ಮಗನಿಗೆ. ಏ ನನ್ನ ಮಗಳಿಗಿಂತ ಹೆಣ್ಣು ಯಾರನ್ನ ಮದುವೆ ಅದ ನೋಡ್ತೀನಿ ನಾನುವೇ, ಎಂತವಳು ಮದುವೆ ಅದನು ಅಂತ. ನೇಗಿ ತೆಗಿಸ್ ಬೆಂಕಿ ಕಾರಣ ಉದ್ಧಾರ ಆಯ್ತಾನ ಉದ್ಧಾರವ. ಈ ಬುದ್ಧಿ ಕಲ್ತಿರ ನೀವು, ಈ ಥರ ಇವನು ಈ ಥರ ತಟ್ಕು ತಟವಟ ಬುದ್ಧಿಯ ಕಲ್ತಿರ ನೀವು, ಇವನು ಉದ್ಧಾರ ಆಯ್ತಾನೆ. ಅಯ್ಯೋ ಉದ್ಧಾರ ಆಗ್ತಾರೆ, ಹಾಳು ಬಿದ್ದು ಹೋಗ್ಲಿ ಹೋಗಿ, ಇನ್ನೇನು ಮಾಡೋಕ್ಕಾದದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.